ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಕಲಂದರ ಮಾತಾಡೋದು. ಏನಪ್ಪ ಇವಾಗ ಮಾತಾಡೋದು, ಏನು ನಾನು ಎದ್ರ ಬಗ್ಗೆ ಹೇಳತ್ತೇನೆ ಅಂತ ಅಂತಂದ್ರೆ, ಆಲ್ರೆಡಿ ನಿಮಗೆ ಗೊತ್ತಾಗಿರ್ಬೇಕು. ನಾನು ತಮ್ನಿನೊಳಗೆ ಏನು ಹಾಕೀನಿ, ಎದ್ರ ಬಗ್ಗೆ ಮಾತಾಡ್ತೀನಿ, ಯಾರ ಬಗ್ಗೆ ಮಾತಾಡೋದು ಗೊತ್ತಾಗಿರ್ಬೇಕು. ಸೊ ಬೇರೆ ಯಾರು ಅಲ್ಲ, IPL 2025 history create ಮಾಡಿದಂತಹ ವೈಭವ್ ಸೂರ್ಯವಂಶಿ ಅವ್ರ ಬಗ್ಗೆ. ವೈಭವ್ ಸೂರ್ಯವಂಶಿ ನೋಡಿರ್ಬೇಕು, ಯಾರು ಏನಂತಾನ ಎಲ್ಲರಿಗೂ ಗೊತ್ತೈತಿ. ಇವಾಗ ಜಸ್ಟ್ ಮೊನ್ನೆ ಮ್ಯಾಚಿನಲ್ಲಿ ರಾಜಸ್ಥಾನ್ ವರ್ಸಸ್ ಲಕ್ನೋ ಮ್ಯಾಚಿನಲ್ಲಿ ಫಸ್ಟ್ ಹಿಸ್ಟ್ರಿ ಒಳಗೆ ಯಾರೂ ಆ ಥರ ಮಾಡಿಲ್ಲ. ಸೊ ಅಂಡರ್ 14 ಹುಡುಗ, 14 ವಯಸ್ಸಿನ ಹುಡುಗ IPLಲ್ಲಿ ಆಡೋದ ಒಂದು ಹಿಸ್ಟ್ರಿ, ಫಸ್ಟ್ ಟೈಮ್ ಆತ ಹಿಸ್ಟ್ರಿ. ಅಂಡ್ರ್ ಆ್ಯಕ್ಚುಲಿ 14 ವಯಸ್ಸಿನ ಹುಡುಗರನ್ನ ಎಲ್ಲಿ ಯಾವ ಕ್ರಿಕೆಟ್ನಲ್ಲಿ ಆಡಿಸಿಲ್ಲ. ಇಂಥ ಒಂದು IPL ಒಂದ್ನಲ್ಲಿ ಆಡಿಸಿರೋದು ಮೊದಲೇ ಬಾರಿ. ಅದು ಒಂದು ಕಾರಣ, ಮೊದಲೇ ಬಾರಿ ಆದಂಥ ಆ ಒಂದು ಹುಡುಗ 14 ವಯಸ್ಸು ಒಬ್ಬ ಫಾಸ್ಟ್ ಬೌಲರ್ಗೆ ಫಸ್ಟ್ ಬಾಲ ಸಿಕ್ಸ್ ಹೊಡಿತಾನಂತಂದ್ರೆ ಭಾಳ ಅವನ್ನ ಮೆಚ್ಚಲೇಬೇಕಂತ ಒಂದು ಧೈರ್ಯ. ಯಾಕಪ್ಪ ಅವನ ಧೈರ್ಯ ಅಷ್ಟ? ಅವಂದು ಏನಪ್ಪ, ಅವ ಅಂದ್ಕೊಂಡಿದ್ದ, ಫಸ್ಟ್ ಹೇಳಿದ್ದ, ಒಂದು ರಿವ್ಯೂ ಏನೋ ವೈರಲ್ ಆಗಿತ್ತು, ಫಸ್ಟ್ ಬಾಲ್ ಯಾರಾದರೂ ಸಿಕ್ಸ್ ಹೊಡ್ಯಾಕಾಕೈತಿ ಏನು ಇಲ್ಲ ಅಂತೇನೋ ಮಾತಾಡಿದ್ದ. ನಂದದು ಕನಸೈತಿ, ನಾನು ಫಸ್ಟ್ ಬಾಲ ಸಿಕ್ಸ್ ಹೊಡಿತೀನಿ ಅಂತಂದು. ಆ ಒಂದು ಕನಸನ್ನು ನನಸು ಮಾಡಿದ. ಯಾರಾದರೂ ಫಾಸ್ಟ್ ಬೌಲರ್ಗೆ ಫಸ್ಟ್ ಬಾಲ್, ಹೊಸ ಬಾಲ್ ಸಿಕ್ಸ್ ಹೊಡಿತಾರಂತಂದ್ರೆ ಯಾರಿಗೆ ಆಗಲ್ಲ ಅಂತ, ಯಾರಿಗೆ ಆಗೋದಿಲ್ಲ. ಹೊಸ ಬಾಲ್ ಫಸ್ಟ್ ಆಫ್ ಆಲ್ ಬಂದ ತಕ್ಷಣ ಎಲ್ಲರೂ ಏನದಪ್ಪ, ಫಸ್ಟ್ ಬಾಲ್ ಬೀಟ್ ಮಾಡ್ತಿರ್ತಾರೆ, ಬಿಡ್ತಿರ್ತಾರೆ, ಎಲ್ಲ ಪ್ಲೇ ಮಾಡ್ತಿರ್ತಾರೆ, ನೋಡ್ತಿರ್ತಾರೆ, ಸ್ವಿಂಗಿಂಗ್ ಎಲ್ಲ ಹಾಕಿರ್ತೈತಿ ಫಸ್ಟ್ ಬಾಲ್ ಹೊಸ ಬಾಲ್ಗೆ. ಈ ಮನುಷ್ಯ, ಈ ಒಂದು ಹುಡುಗ ವೈಭವ್ ಸೂರ್ಯವಂಶಿ ಏನು ಯೋಚನೆ ಮಾಡ್ಲಾರ್ದ ಅವಂದೇನು ಕನಸೈತಿ, ಫಸ್ಟ್ ಬಾಲ್ನ ಸಿಕ್ಸ್ ಹೊಡೆದ ಹೊಡಿತೀನಿ ಅಂತಂತೇಳಿ ಫಸ್ಟ್ ಬಾಲ ಬಂದು left hand batsman first ಬಾಲ ಒಂದು ಸಿಕ್ಸ್ ಹೊಡಿತಾನೆ. ಅದು ಎಂಥ ವಿಚಿತ್ರ ಅಂತ ಒಂದಿದೆ.
ಆ್ಯಕ್ಚುಲಿ ಅದು ಯಾರಿಗೂ ಸಾಧ್ಯ ಇಲ್ಲ. ಫಸ್ಟ್ ಬಾಲ್ ಹೊಡೆಯೋದು ಯಾರಿಗೂ ಸಾಧ್ಯನೇ ಇಲ್ಲ. ಸಿಕ್ಸ್ ಹೊಡಿತಾನ ಅಂತ ಅನ್ಕೊಂಡ್ರೆ ಅವ್ ಹೊಡಿಬೋದು, ಹಾಂ ಹೊಡಿತಾನ ಅಂತ ಇಟ್ಕೋರಪ್ಪ. ಅದು ಸಟ್ಟಾದ ಬ್ಯಾಟ್ಸ್ಮನ್ ಹೊಡಿತಾನ ಆ ಟೈಪ್ ಎಲ್ಲ. ಅದು ಭಾಳ ಲೀಗ್ಸ್ ಆಡೋಂಥ ಮನುಷ್ಯ, ಭಾಳ T20 ಆಡೋಂಥ ಹುಡುಗ ಪ್ಲೇಯರ್ಸ್, ಚಲೋ ಚಲೋ ಪ್ಲೇಯರ್ಸ್ ಹೊಡಿಬೋದು. ಬಟ್ ಈ ಹುಡುಗಿಗೆ ಏನು ಗೊತ್ತೇ ಇಲ್ಲ. ಈ ಹುಡುಗ ಒಬ್ಬ ಫಾಸ್ಟ್ ಬೌಲಿಂಗ್, ಅದು IPL ಒಳಗೆ ಎಷ್ಟು ಪ್ರೆಷರ್ ಇರ್ತೈತಿ, ಎಷ್ಟು ಫಾಸ್ಟ್ ಬೌಲರ್ಸ್ ಇರ್ತಾರೆ, ಎಷ್ಟು 150 ಕಿಲೋಮೀಟರ್ ಸ್ಪೀಡ್ ಹಾಕ್ತಿರ್ತಾರೆ ಬರ್ರ ಬಂದು ಬಸ್ ಅಂತೇಳಿ. ಆ ಹುಡುಗ ಯಾವುದೇ ಹೆದರ್ಲಾರ್ದನ ಫಸ್ಟ್ ಬಾಲ ಬಂದೆ ಟಕ್ಕನ ಒಂದು ಸಿಕ್ಸ್. ಎಲ್ಲರೂ ಆಶ್ಚರ್ಯ, ಗಾಬರಿ, ಪೂರ ಸ್ಟೇಡಿಯಂ ಪೂರ ಆಶ್ಚರ್ಯ ಆಗ್ಬಿಡ್ತು. ರಾಹುಲ್ ದ್ರಾವಿಡ್ ಅವ್ರು ಫುಲ್ ಖುಷಿ ಆಗ್ಬಿಡ್ತಾರೆ. ಸೊ ಲಕ್ನೋದವ್ರ ಮಾಲೀಕವ್ರು ಹೇಳ್ತಾರೆ, ನಾನೇ ಖರೀದಿ ಮಾಡ್ಬೇಕಂತಿದ್ದೆ ನಿಮ್ಗೆ, ನಾನೇ ನಿಮ್ಗೆ ತೊಗೋಬೇಕಂತಿದ್ದೆ, ನಿಮ್ಮದು ವಯಸ್ಸು 14 ಇರುವುದರ ಕಾರಣಕ್ಕಾಗಿ ನಾನು ನಿಮ್ಮನ್ನು ತಗೋಲ್ಲ ಅಂತ ಒಂದೊಂದು ಕಡೆ ಹೇಳ್ತಾರೆ. ಬಟ್ ಆದರೆ ಬಿಟ್ಕೊಡ್ತಾರೆ, ಅವ್ರು ತೊಗೊಳಂಗಿಲ್ಲ. ನಮ್ಮ ರಾಹುಲ್ ದ್ರಾವಿಡ್ ಅವ್ರು ರಾಜಸ್ಥಾನದವ್ರು ತೊಗೋತಾರೆ. ಆ ಒಂದು ಹುಡುಗನ ಆಟ ಮೆಚ್ಚಿ ನೋಡಿ ಆಡ್ತಾನೆ, ಆಡಿಸ್ಬೋದು ಅಂತ. ಬಟ್ ರಾಹುಲ್ ದ್ರಾವಿಡ್ ಅವ್ರಿಗೆ ದೊಡ್ಡ ಹ್ಯಾಟ್ಸಪ್. ಈ ಒಂದು ಹುಡುಗ ಇಷ್ಟೆಲ್ಲ ಐತಿ, ಒಂದು ಇಷ್ಟೆಲ್ಲ ಆಟ ಐತಿ, ಒಂದು ಇಷ್ಟು ಚೆನ್ನಾಗಿ ಐತಿ ಆಟ ಅಂತಂತೇಳಿ ತೊಗೊತಾರೆ. ಸೊ ಅವ ಏನು ಅನ್ಕೊಂಡಿದ್ದ, ಅವ್ರು ಏನು ಅನ್ಕೊಂಡಿದ್ರೆ ಅದು ಒಂದು ಮಾಡಿ ತೋರಿಸಿದ. ವೈಭವ್ ಸೂರ್ಯವಂಶಿ ಅಬ್ಸಲ್ಯೂಟ್ಲಿ ಬ್ಯಾಟಿಂಗ್ ಮಸ್ತ್ ಮಸ್ತ್ ಬ್ಯಾಟಿಂಗ್ ಆಡಿದ್ರೆ ಆಡೋಕೆ ಸಾಧ್ಯನೇ ಇಲ್ಲ. ಆ್ಯಕ್ಚುಲಿ ಯಾವ ಯಾವ ಸಟ್ ಪ್ಲೇಯರ್ ಅಷ್ಟು ಒಮ್ಮಕ್ಲೆ ಕಾನ್ಫಿಡೆಂಟಾಗಿ ಬಂದು ಸಿಕ್ಸ್ ಹೊಡೋಕೆ ಆಗಂಗಿಲ್ಲ. ಒಳ್ಳೆ ಬ್ಯಾಟ್ಸ್ಮನ್, ಚಲೋ ದೊಡ್ಡ ಕರಿಯರ್ ಐತೆ ಒಂದು. ಎಲ್ಲ ಆಟ ಚಲೋ ಐತಿ, ಚೆನ್ನಾಗಿರಲಿ. ನಾವು ಆ ದೇವ್ರ ಕಡೆ ಅದನ್ನೇ ಉಳ್ಕೋಣ. ಇನ್ನೂ ಒಂದು ಆಟ ಇನ್ನೂ ಚೆನ್ನಾಗಾಗಲಿ, ಚಲೋ ತಂಗ ಬೆಳೀಲಿ, ಚಲೋ ತಂಗ ಸ್ಕೋರ್ ಮಾಡಲಿ ಅಂತ ಆಸೆ. ಇಷ್ಟ ಇತ್ತು ನಾವು ಹೇಳಬೇಕಾಗಿರೋಂಥ ವಿಚಾರ. ಆ ಒಂದು ವೈಭವ ಸೂರ್ಯವಂಶಿ ಅವ್ರ ಬಗ್ಗೆ ಮಾತಾಡಬೇಕು, ಹೇಳ್ಬೇಕಂತಿದ್ದೆ. ಸೊ ಯಾರು ನೋಡ್ರಿ, ನಿಮಗೂ ಲೈಕ್ ಆಗಿರ್ಬೇಕು, ನೀವು ನೋಡಿರ್ಬೇಕು. 14 ವಯಸ್ಸಿನ ಹುಡುಗ ನಿಮ್ಗೆ ಗೊತ್ತಿಲ್ಲ, ಅದು ನೀವು ನೋಡಿರ್ತೀರಿ. 14 ವಯಸ್ಸಿನ ಹುಡುಗ ಆಡೋಕ್ಕೆ ಸಾಧ್ಯನೇ ಮಾಡಕ್ಕೆ ಸಾಧ್ಯ ಇಲ್ಲೇ ನೋಡಿರ್ಬೋದು. ಈಗ ಟೆನ್ನಿಸ್ ಬಾಲ್ ಗಿನಿಸ್ ಬಾಲ್ ಆಡ್ತಿರ್ತೀವಲ್ಲ, 14 ವಯಸ್ಸಿನ ಹುಡುಗ ಹಿಂಗೆ ಬಂದು ಹಿಂಗೆ ಹಾಕಿ ಹೆದರ್ತಿರ್ತಾನೆ ಆಟ. ಸೊ ಅಂತ ಲೆದರ್ ಬಾಲ್ ಅಷ್ಟು 150 kilometre speeds, 140, 143, 145, 146, 147, 150 ಭಾಳ ಫಾಸ್ಟ್ ಆಗ್ತದೆ. ಹೊಸ ಬಾಲ್ ಎಲ್ಲ ಹೆದರ್ತಿರ್ತಾನೆ ಮಚ್ಚ, ಎಲ್ಲರ ಪಕಡಿ ಈ ಕಡೆ ಬೀಳ್ತೈತೆ, ಗಲ್ಲಿ ಗಲ್ಲಿ ಬೀಳ್ತೈತೆ, ಆ ಒಂದು ವಿಚಾರದಾಗ ಇರ್ತಾರೆ. ಅಂಥದ್ದು ಏನು ವಿಚಾರನೂ ಮಾಡಾರ್ದ ಬಂದವ ಲೆಫ್ಟ್ ಎಷ್ಟು ಕಾನ್ಫಿಡೆಂಟ್ಲೆ ಹೊಡಿತಾನಪ್ಪ ಒಂದೇ ಬಾಲ್ ಸಿಕ್ಸ್ ಅಂತಂದರೆ, ಹೇ ನಿಜವಾಗ್ಲೂ ನಂಬಲಾರ್ದಂಥ ವಿಚಾರ.
ಸೊ ಆ ದೇವರನ್ನು ಚೆನ್ನಾಗಿಟ್ಟಿರಲಿ, ಈ ಆಟ ಇನ್ನೂ ಚೆನ್ನಾಗಿ ಆಟ ಆಡಲಿ ಅಂತಂತೇಳಿ ಆ ದೇವ್ರ ಕಡೆ ಬಿಡ್ಕೋಣ. ಸೊ ಇಷ್ಟಿತ್ತು ನಂದು ಹೇಳೋದೆ. Thank you guys. ಯಾರಾದ್ರೂ ನನ್ನ ಈ ಚಾನಲ್ ನೋಡತ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ತುಂಬ ಧನ್ಯವಾದಗಳು. ಅವ್ರನ್ನ ಆಟ ಜನ ಮೆಚ್ಕೊಂಡಿದ್ದಾರೆ. ಚಲೋ ಅವ್ರನ್ನ ಹರಿಸ್ರಿ, ಚಲೋ ಆಟ ಆಡಲಿ, ಚಲೋ IPL ಒಳಗೆ ಚಲೋ ಸ್ಕೋರ್ ಮಾಡಲಿ ಮುಂದಿನ ಬರುವಂಥ ದಿನಗಳಲ್ಲಿ. ಇಷ್ಟು ಹೇಳಿ ನಂದು ಈ ಒಂದು ವಿಡಿಯೋನ ಎಂಡ್ ಮಾಡ್ತೀನಿ. ವೈಭವ್ ಸೂರ್ಯವಂಶಿ ಅವ್ರಿಗೆ ಇನ್ನೊಂದು ಸರಿ ದೊಡ್ಡ hats off. Okay, thank you guys, thank you. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋ ಒಳಗೆ.